ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೊನೆಗೂ ಕೂಡ ಚಾರು ರಾಮಾಚಾರಿಯನ್ನ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ, ದಯವಿಟ್ಟು ಈ ನಾಟಕನ ನಿಲ್ಲಿಸು ಅಂತ. ಆದರೆ ನಾಟಕ ನಿಲ್ಲಿಸೋದ್ರ ಬದಲು ಇಲ್ಲಿ ಮಾನ್ಯತಾಗೆ ಮಾಸ್ಟರ್ ಸ್ಟ್ರೋಕ್ ಕೊಡೋಕ್ಕೆ ಸಿದ್ಧವಾಗ್ಬಿಟ್ಟಿದ್ದಾರೆ ರಾಮಾಚಾರಿ. ಹಾಗಿದ್ರೆ ಯಾವ ರೀತಿಯಲ್ಲಿ ಕತೆಗೆ ಟ್ವಿಸ್ಟ್ ಸಿಗ್ತದೆ, ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ರಾಮಾಚಾರಿ ಸತ್ತಿಲ್ಲ ಅಂತ ಹೇಳಿ ಚಾರುಗೆ ಗೊತ್ತದ, ಆದರೂ ಕೂಡ ಇಲ್ಲಿ ಮಾನ್ಯತಾ ಹತ್ರ ಹೋಗಿದ್ದೆ. ಇಲ್ಲಿ ನನಗೆ ರಾಮಾಚಾರಿನ ಯಾಕೆ ಮದುವೆ ಆದೆ ಏನಂತ ಅನ್ನಿಸ್ತದ, ನಿಜವಾಗ್ಲೂ ನಂಗೆ ತಲೆ ಕೆಟ್ಟಿತ್ತು, ಪ್ರೀತಿ ಕುರುಡು ಅಂತಾರಲ್ಲ ಆ ರೀತಿ ಆಗೋಯ್ತು ಅಮ್ಮ ನನಗೆ. ಇಲ್ಲಿ ರಾಮಾಚಾರಿ ಸತ್ತೋದ್ಮೇಲೆ ನನಗೆ ಬುದ್ಧಿ ಬಂದಿದೆ, ಮನೆಯವರೆಲ್ಲ ನನ್ನ ಸೈಡ್ ಲೈನ್ ಮಾಡಿ ಕಾರ್ನರ್ ಮಾಡಿಬಿಟ್ಟಿದ್ದಾರೆ, ನಿಜವಾಗ್ಲೂ ನನಗೆ ಆ ಮನೇಲಿ ಇರೋದಕ್ಕೆ ಇಷ್ಟ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಮಾನ್ಯತಾನ ಕೆಟ್ಟಾಗಿ ಬೀಳಿಸ್ತಾರೆ. ಇಲ್ಲೇ ನಿಜವಾಗ್ಲೂ ಮಾನ್ಯತಾ ತನ್ನ ಮಗಳು ಆಡ್ತಿರೋ ಮಾತು ನಿಜ ಅಂತ ಅಂದ್ಕೊಂಡು ನಂಬ್ಕೊಂಡ್ಬಿಡ್ತಾರೆ. ಜೊತೆಗೆ ಇಲ್ಲಿ ಮಗುನ ತೆಗೆಸ್ಬೇಕು ಅಂತ ಮಾನ್ಯತಾ ಚಾರುಗೆ ಹೇಳಿದಾಗ ಅದಕ್ಕೂ ಕೂಡ ಆಲ್ರೆಡಿ ಪ್ಲ್ಯಾನ್ ಮಾಡ್ಕೊಂಡಿದ್ಲು ಇಲ್ಲಿ ಚಾರು. ಅದೇ ಕಾ ಅದೇ ರೀತಿಯಾಗಿ ಇಲ್ಲಿ ನನ್ನ ಮಗುನ ಏಳು ತಿಂಗಳಾಗಿರೋದ್ರಿಂದ ತೆಗ್ಸೋಕ್ಕಾಗೋದಿಲ್ಲ, ನನ್ನ ಜೀವಕ್ಕೆ ಅಪಾಯ ಆಗುತ್ತಂತೆ, ಹಾಗಾಗಿ ಈ ಮಗುನ ಹೆತ್ತು ಅವ್ರ ಮನೆ ಕೊಟ್ಟು ನನ್ನ ಹೊಸ ಬದುಕನ್ನು ಶುರು ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಇಲ್ಲಿ ಮಾನ್ಯತಾ ನವದೀಪ್ ಮಗನ ಪ್ರಪೋಸಲ್ನ ಚಾರು ಮುಂದಿಡ್ತಾರೆ. ಆ ಕಡೆ ಆಲ್ರೆಡಿ ನವದೀಪ್ ಹತ್ರ ನನ್ನ ಮಗಳನ್ನ ಮದುವೆ ಆದರೆ ಆಸ್ತಿ ಬರ್ಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೆ ನವದೀಪ್ ಕೂಡ ತನ್ನ ಮಗ ಕೂಡ ಚಾರುನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾನೆ. ಚಾರುನ ನೋಡಿದ್ದೆ ಫೋಟೋದಲ್ಲೇ ಫಿದಾ ಆಗ್ಬಿಟ್ಟ, ನನ್ನ ಮಗ ಫಾರಿನಿಂದ ಬರ್ತಿದ್ದಾನೆ ಅಂತ ಕೂಡ ಹೇಳ್ತಾರೆ. ಇದರಿಂದ ಮಾನ್ಯತಾಗೂ ಕೂಡ ತುಂಬಾನೇ ಖುಷಿ ಆಗತ್ತ. ಆದರೆ ಇಲ್ಲಿ ಚಾರುಗೆ ಈ ಒಂದು ವಿಷಯ ಗೊತ್ತಾಗ್ತಿದ್ದಾಗ ನಿಜವಾಗ್ಲೂ ಆಕೆಗೆ ಏನು ಮಾಡಬೇಕು ಏನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ಆಗ ಈ ವಿಷಯನ ತಂದು ರಾಮಾಚಾರಿಗೆ ಹೇಳಿದಾಗ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಬಿಡಿ ಮೇಡಮ್ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ರಾಮಾಚಾರಿ ಅಂದಾಗ ನೀವು ಚಾರು ಪಾತ್ರಧಾರಿಯಾಗಿ ಇದಕ್ಕೆ ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ, ಇಲ್ಲ ಅಂದರೆ ಅನುಮಾನ ಬಂದ್ಬಿಡತ್ತೆ, ನೀವೇನು ಯೋಚನೆ ಮಾಡಬೇಡಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಹೇಳ್ತಾನೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರಾಮಾಚಾರಿ ಹೇಳ್ದ ಅಂತ ಹೇಳಿ ಚಾರು ಕೂಡ ಒಪ್ಕೊಂಡಿದ್ದೆ, ಮಾನ್ಯತಾಗೆ ನನಗೆ ಮದುವೆಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾಳೆ. ಅದೇ ಒಂದು ರೀಸನ್ನಿಂದಾಗಿ ಇಲ್ಲಿ ಮಾನ್ಯತಾ ನವದೀಪ್ಗೆ ಕಾಲ್ ಮಾಡಿದ್ದೆ, ನನ್ನ ಬೇಬಿ ಚಾರು ಮದುವೆಗೆ ಒಪ್ಕೊಂಡಿದ್ದಾಳೆ ಅಂತ ಹೇಳಿದಾಗ ನನ್ನ ಮಗ ಕೂಡ ಫಾರಿನಿಂದ ಬಂದಿದ್ದಾನೆ, ಅವನನ್ನು ಕರ್ಕೊಂಡು ಮನೆಗೆ ಬರ್ತೀನಿ ಅಂತ ನವದೀಪ್ ಕೂಡ ಹೇಳ್ತಾರೆ. ಅಲ್ಲಿ ಮಗ ಮನೆಗೆ ಬರ್ತಿದ್ದಾಗನೇ ನನ್ನ ಮದುವೆನ, ನನಗೆ ಮದುವೆ ಇಷ್ಟ ಇಲ್ಲ ಅಂತ ಗೊತ್ತಿದ್ದು ಕೂಡ ಏನಿದು ಡ್ಯಾಡ್ ಅಂದಾಗ, ನೀನು ಮದುವೆ ಮಾಡ್ತಿರೋದು ಸಂಸಾರ ಮಾಡ್ಲಿಕ್ಕಲ್ಲ, ಸಪ್ತಪದಿ ತುಳಿತೀಯ ಅಂದರೆ ಸಪ್ತಪದಿ ತುಳಿದು ಮತ್ತು ಸಂಸಾರ ಮಾಡ್ತೀನಿ ಅನ್ನುವ ಆಸೆ ಇಟ್ಕೋಬೇಡ, ಯಾಕಂದರೆ ನನಗೆ ಎಲ್ಲ ಪ್ರಪಂಚದ ಎಲ್ಲ ಮೂಲೆಯಲ್ಲೂ ಕೂಡ ನನ್ನ ಬಿಸ್ನೆಸ್ನ ಎಕ್ಸ್ಟೆಂಡ್ ಮಾಡಬೇಕು ಅನ್ನುವ ಆಸೆ ಇದೆ. ಅದೇ ಕಾರಣಕ್ಕೆ ಈ ಮದುವೆ ನಿನ್ನನ್ನು ಮಾಡಿಸ್ತಿರೋದು. ಆ ಚಾರು ತಂದೆಯ ಹೆಸರಲ್ಲಿ ಬೇಕಾದಷ್ಟು ಆಸ್ತಿ ಇದೆ, ಕಂಪ್ನಿಗಳು ಎಲ್ಲವೂ ಕೂಡ ಫಾರಿನಲ್ಲೂ ಕೂಡ ಇದೆ. ಅವಳನ್ನ ನೀನು ಮದುವೆ ಆದರೆ ಅವಳ ಆಸ್ತಿ ಎಲ್ಲ ನಮ್ದಾಗತ್ತೆ. ಆನಂತರ ಇಡೀ ವರ್ಲ್ಡ್ ವೈಡ್ ನಮ್ಮ ಒಂದು ಕಂಪ್ನಿ ಇರತ್ತೆ, ಅದಕ್ಕೆ ನಿನ್ನ ಮದುವೆ ಮಾಡಿಸ್ತಿರೋದು ಅಂತ ಹೇಳ್ತಾರೆ ನವದೀಪ್. ಅದಕ್ಕೆ ಅವರ ಮಗ ಕೂಡ ಒಪ್ಕೋತಾರೆ. ತದನಂತರ ಮಾನ್ಯತಾ ಮನೆಗೆ ಬರ್ತಿದ್ದಾಗೆ ಚಾರು ಕೂಡ ಮಾನ್ಯತಾ ಮನೆಗೆ ಬಂದಿರ್ತಾರೆ. ಅಲ್ಲಿ ಆ ಹುಡುಗ ಅಂತೂ ನವದೀಪ್ ಮಗ ಚಾರುನ ನೋಡಿದ್ದೆ ಕಳೆದು ಹೋಗ್ಬಿಡ್ತಾನೆ. ಇಂಥ ಹುಡುಗಿನ ನಾನು ಎಲ್ಲೂ ನೋಡೇ ಇರಲಿಲ್ಲ, ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನ ಕೂಡ ಮದುವೆ ಆಗೋದೇ ಇಲ್ಲ ಅಂತ ಹೇಳಿ ಅವಳ ಜೊತೆ ಮಿಸ್ಬಿಹೇವ್ ಮಾಡ್ತಾರೆ. ಇದರಿಂದಾಗಿ ಚಾರು ಕೆಂಡವಾಗ್ಬಿಡ್ತಾಳೆ, ಮನೆಯಿಂದ ಹೊರಟ್ಬಿಡ್ತಾಳೆ. ತದನಂತರ ಇದು ನೀವು ಇಷ್ಟು ಬೇಗ ಅವಳ ಜೊತೆ ಆ ರೀತಿ ಬಿಹೇವ್ ಮಾಡಿದ್ದು ನಂಗೆ ಯಾಕೋ ಸರಿ ಕಾಣಿಸ್ತಿಲ್ಲ ಅಂತಾನೆ ಮಾನ್ಯತಾ ಕೂಡ ಹೇಳ್ತಾರೆ. ಯಾಕಂದರೆ ಇಲ್ಲಿ ನನ್ನ ಚಾರು ಬೇಬಿಗೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕಾಗತ್ತೆ. ಯಾಕಂದರೆ ಅವಳು ರಾಮಾಚಾರಿನ ಮದುವೆ ಆದಮೇಲೆ ತುಂಬ ಚೇಂಜ್ ಆಗಿದ್ದಾಳೆ. ಮೊದಲು ಅವಳು ಈ ರೀತಿ ಇರಲಿಲ್ಲ, ತುಂಬ ಅಡ್ವಾನ್ಸ್ಡ್ ಇದ್ಲು. ಆದರೆ ಇವಾಗ ಈ ರೀತಿ ಬದಲಾಗಿದ್ದಾಳೆ, ಸ್ವಲ್ಪ ಟೈಮ್ ಕೊಡಬೇಕಿತ್ತು ಅಂತ ಹೇಳ್ತಾರೆ. ಆ ಕಡೆ ನವದೀಪ್ ಮನೆಗೆ ಹೋಗ್ತಿದ್ದಾಗೆ ತನ್ನ ಮಗನಿಗೆ ಯಾಕೆ ಆ ರೀತಿ ಮಾಡಿದೆ ಅಂತಿದ್ರೆ, ಚಾರು ಚಾರು ನಾನು ನೋಡೇ ನಾನು ಕಳೆದೋಗಿದ್ದೇನೆ, ಅವಳು ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ, ಮದುವೆ ಆದರೆ ಅವಳನ್ನ ಮಾತ್ರ ನಾನು ಅವಳನ್ನ ಮದುವೆ ಆಗಲೇಬೇಕು, ನಿಜವಾಗ್ಲೂ ಇದೆಲ್ಲ ಕಾಮನ್ ಅಲ್ವಾ, ನಾ ಲಂಡನ್ ಅಲ್ಲಲ್ಲ, ಅದ್ರಲ್ಲಿ ಏನಿದೆ ಡ್ಯಾಡ್ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಕಿಕ್ ಕೊಡ್ತಾಳೆ ಅವಳು, ಕಣ್ಣು ನೋಡದೆ ಕಳ್ಕೊ ಕಳ್ದೋಗ್ಬಿಡ್ತೀನಿ ನಾನು, ನಾನು ಅವಳನ್ನ ಮದುವೆ ಆಗಿಲ್ಲ ಅಂದರೆ ಹುಚ್ಚ ಆಗ್ಬಿಡ್ತೀನಿ ಅಂತ ಹೇಳಿ ನವದೀಪ್ ಮಗ ಹೇಳ್ತಿದ್ರೆ, ಏನು ಯೋಚನೆ ಮಾಡಬೇಡ, ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು, ನೀನು ಅವಳು ಪ್ರೆಗ್ನೆಂಟ್ ಆಗಿದೆ, ಮದುವೆ ಆಗಿದೆ ಅಂತ ಹೇಳಿ ಎಲ್ಲಿ ಮದುವೆ ಆಗೋದಿಲ್ವೇನೋ ಅಂತೀಯ ಅಂತ, ಆರಾಮಾಗಿರು, ಖಂಡಿತ ನಿನ್ನ ಮದುವೆ ಅವಳದು ಹಾಗೆ ಆಗತ್ತೆ ಅಂತ ನವದೀಪ್ ಹೇಳ್ತಾರೆ. ಆ ಕಡೆ ಚಾರು ಹೋಗಿದೆ ರಾಮಾಚಾರಿ ಹತ್ರ, ದಯವಿಟ್ಟು ನಾಟಕ ನಿಲ್ಲಿಸ್ಬಿಡು ರಾಮಾಚಾರಿ, ನಿಜವಾಗ್ಲೂ ನನಗೆ ಇದು ಯಾವುದೂ ಕೂಡ ಬೇಡ, ಆ ನವದೀಪ್ ಮಗ ನನ್ನನ್ನು ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದಿಲ್ಲ ಅಂತ ಹೇಳ್ದಾನೆ. ಜೊತೆಗೆ ಅವ್ನ ನೋಟ ಸರಿ ಇಲ್ಲ, ನನ್ನನ್ನು ಟಚ್ ಮಾಡ್ತಾನೆ, ಮಿಸ್ಬಿಹೇವ್ ಮಾಡ್ತಾನೆ ಅಂದಾಗ ದಯವಿಟ್ಟು ಚಾರು ಮೇಡಮ್ ದಯವಿಟ್ಟು ಸಹಿಸ್ಕೊಳ್ಳಿ, ಇದೆಲ್ಲ ಸಹಿಸ್ಕೊಳ್ಳೇಬೇಕಾಗತ್ತೆ, ಹಾಗಂತ ನಾಟಕ ನಿಲ್ಸೋಕ್ಕಾಗೋದಿಲ್ಲ ಚಾರು ಮೇಡಮ್. ನಿಜವಾಗ್ಲೂ ಹೊರಗಡೆ ಜನ ಆದರೆ ಹೊಡೆದೋ ಬರ್ದೋ ಬುದ್ಧಿ ಕಲಿಸ್ಬೋದು, ಬಟ್ ಅವರು ನಿಮ್ಮ ಅಮ್ಮ, ಅಷ್ಟು ಸುಲಭಕ್ಕೆ ನಾವು ಬೇರೆ ರೀತಿಯಾಗಿ ಬುದ್ಧಿ ಕಲ್ಸೋಕ್ಕಾಗೋದಿಲ್ಲ. ನಮಗೆ ಬೇರೆ ಹಾದಿ ಇದ್ದಿದ್ರೆ ನಾವು ಯಾಕೆ ಈ ಹಾದಿನ ತುಳಿತಾ ಇದ್ವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಚಾರುಳನ್ನ ಕನ್ವಿನ್ಸ್ ಮಾಡ್ತಾರೆ. ಈ ಬಾರಿ ನೀವೇನು ಯೋಚನೆ ಮಾಡಬೇಡಿ, ಖಂಡಿತವಾಗ್ಲೂ ಇನ್ನು ನಾನು ನಿಮಗೆ ನೆರಳಾಗಿರ್ತೀನಿ, ಕಾವಲಾಗಿರ್ತೀನಿ, ನಾನು ನಿಮ್ಮ ಜೊತೆ ಮಾನ್ಯತಾ ಮನೆಗೆ ಬರ್ತೀನಿ ಅಂತ ಹೇಳಿ ಇಲ್ಲಿ ಚಾರು ನನ್ನ ಒಪ್ಪಿಸ್ತಾರೆ. ನಂತರ ಮಾನ್ಯತಾ ಚಾರುಗೆ ಕಾಲ್ ಮಾಡಿದಾಗ ಇಲ್ಲಿ ಚಾರು ಕೂಡ ಸಾರಿ ಮಾಮ್, ನಿಜವಾಗ್ಲೂ ನಂದೇ ತಪ್ಪಾಗೋಯ್ತು, ನನ್ನ ಮನೆಗೆ ಬಂದಮೇಲೆ ಅಂದ್ಕೊಂಡೆ ನಾನು ಯಾಕೆ ಆ ರೀತಿ ಬಿಹೇವ್ ಮಾಡಿದೆ ಅಂತ, ದಯವಿಟ್ಟು ಸಾರಿ ಮಾಮ್ ಅಂದಾಗ ಪರವಾಗಿಲ್ಲ ಬೇಬಿ, ನಾಳೆ ಮನೆಗೆ ಬಾ ಅಂತ ಹೇಳಿ ಮಾನ್ಯತಾ ಹೇಳ್ತಾರೆ. ತದನಂತರ ನವದೀಪ್ಗೆ ಕಾಲ್ ಮಾಡಿದ್ದೆ, ಅಲ್ಲಿ ನಾನು ಚಾರು ಬೇಬಿ ಕಾಲ್ ಮಾಡಿದ್ಲು, ಸಾರಿ ಕೇಳಬೇಡಿ, ನಾನು ಆ ರೀತಿ ನಡ್ಕೋಬಾರ್ದಿತ್ತು ಅಂತ ಹೇಳಿದ್ಲು. ಅವಳಿಗೂ ಕೂಡ ಹುಡುಗ ತುಂಬ ಇಷ್ಟ ಆಗಿದ್ದಾನೆ ಅಂದಾಗ ಖಂಡಿತವಾಗ್ಲೂ ನನ್ನ ಮಗನ ಕರ್ಕೊಂಡು ನಾಳೆ ಬರ್ತೀನಿ ಅಂತ ನವದೀಪ್ ಕೂಡ ಹೇಳ್ತಾರೆ. ಇತ್ತ ಕಡೆ ಬಸವರಾಜ್ ಅನ್ನೋ ಹೆಸರಲ್ಲಿ ಸಿದ್ಧಾರ್ಥ್ ಅನ್ನೋ ಎ ಸಿ ಪಿನ ಭೇಟಿ ಮಾಡಿದ್ರು ರಾಮಾಚಾರಿ.
ಇಲ್ಲಿ ನವದೀಪ್ ಬಗ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ನೀವು ಅವರನ್ನು ಅರೆಸ್ಟ್ ಮಾಡಬೇಕು, ನೀವು ಪ್ರಾಮಾಣಿಕ ಇನ್ಸ್ಪೆಕ್ಟರ್ ಅಂತ ಕೇಳ್ಪಟ್ಟಿದ್ದೀನಿ ಅಂತ. ಆದರೆ ಆ ಸಿದ್ಧಾರ್ಥ ನವದೀಪ್ ಕಡೆಯವರೇ ಆಗಿದ್ರು. ಅದೇ ಕಾರಣಕ್ಕೆ ಈ ಒಂದು ವಿಷಯನ ನವದೀಪ್ಗೆ ಹೇಳ್ತಾರೆ. ಇದರಿಂದ ನವದೀಪ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಿಮಗೆ ಪ್ರತಿ ತಿಂಗಳು ಸ್ಯಾಲ್ರಿ ಕೊಡ್ತಿರೋದು ಯಾತಕ್ಕೆ? ಇದನ್ನೆಲ್ಲ ನಾನು ಹ್ಯಾಂಡಲ್ ಮಾಡೋದಕ್ಕಲ್ಲ, ಇಂಥ ಒಂದು ಸಣ್ಣ ವಿಷಯನೆಲ್ಲ ನೀನೇ ಹ್ಯಾಂಡಲ್ ಮಾಡಬೇಕು ಅಂತ ರೇಗ್ತಾರೆ. ಮಾನ್ಯತಾ ಅವ್ರ ಮನೆ ಹತ್ರನೇ ಈ ಒಂದು ವಿಷಯ ನಡೆಯುತ್ತೆ. ಹಾಗಾಗಿ ಏನು ವಿಷಯ ಅಂದಾಗ ಆ ರೀತಿ ಏನಿಲ್ಲ, ನಾನೊಬ್ಬ ಬಿಸ್ನೆಸ್ ಮ್ಯಾನ್, ಬೆಳೀತಿರೋನು ಅಂದಮೇಲೆ ಇಂಥದ್ದೆಲ್ಲ ಇರುತ್ತೆ, ಎಲ್ಲವನ್ನ ಕೂಡ ನಾನು ಹ್ಯಾಂಡಲ್ ಮಾಡ್ತೀನಿ ಅಂತ ಕೂಡ ಹೇಳ್ತಾರೆ. ಅತ್ತ ಕಡೆ ಬಸವರಾಜ್ ಅನ್ನೋ ಹೆಸರಲ್ಲಿ ನಾನು ಎ ಸಿ ಪಿ ಸಿದ್ಧಾರ್ಥನ ಭೇಟಿ ಮಾಡಿದ್ದೆ, ನಿನಗೂ ಗೊತ್ತು ಅಲ್ವಾ ಮುರಾರಿ, ನಾನು ಫೋನ್ ತೊಗೊಂಡು ಹೋಗ್ತಿಲ್ಲ, ಅವ್ರೇನಾದರೂ ಕಾಲ್ ಮಾಡಿದರೆ ಬಸವರಾಜ್ ಹೊರಗಡೆ ಹೋಗಿದ್ದಾನೆ ಬರ್ತಾನೆ ಅಂತ ಹೇಳು, ಮತ್ತಿನ್ನೇನು ಕ್ಲೂಸ್ನ ಬಿಟ್ಕೊಡ್ಬೇಡ ಅಂತ ಹೇಳಿ ಮುರಾರಿಗೆ ತಿಳಿಸಿ ಫೋನ್ನ ಮನೇಲಿಟ್ಟು ಚಾರು ಜೊತೆ ಮಾನ್ಯತಾ ಮನೆಗೆ ಬರ್ತಿದ್ದಾರೆ. ಆ ಕಡೆ ಮಾನ್ಯತಾಗೋಸ್ಕರನೇ ನವದೀಪ್ ಅವ್ರ ಮಗ ವೆಯ್ಟ್ ಮಾಡ್ತಿದ್ದಾರೆ. ಇಲ್ಲಿ ರಾಮಾಚಾರಿನ ಮದುವೆ ಆಗಿದ್ಲು ನನ್ನ ಮಗಳು, ಬಟ್ ಈಗ ಅವಳಿಗೆ ರಾಮಾಚಾರಿ ಇಷ್ಟ ಇಲ್ಲ, ಮಗು ಕೂಡ ಇಷ್ಟ ಇಲ್ಲ ಅಂತೆಲ್ಲಾನು ಕೂಡ ಮಾನ್ಯತಾ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಾಮಾಚಾರಿ ಎಂಟ್ರಿ ಕೊಡ್ತಾನೆ. ರಾಮಾಚಾರಿ ಎಂಟ್ರಿಗೆ ನಿಜವಾಗ್ಲೂ ಚಾರು, ಅಮ್ಮ ಮಾನ್ಯತಾ ಹಾಗೆ ನವದೀಪ್, ನವದೀಪ್ ಮಗ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಆದರೆ ಇಲ್ಲಿ ಅವರು ಕಿಟ್ಟಿ ಅಂತಾನೆ ಅನ್ಕೋತಾರೆ. ಹಾಗಿದ್ರೆ ಕಿಟ್ಟಿ ಅನ್ಕೋತಾರೆ ಅಥವಾ ರಾಮಾಚಾರಿ ನಾನು ನಿಜ ರಾಮಾಚಾರಿ ಅಂತಾನೆ ಎಂಟ್ರಿ ಕೊಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದೆಲ್ಲದರ ಜೊತೆಗೆ ನವದೀಪ್ ಮಗಂಗೆ ತಕ್ಕ ಪಾಠ ಕಲ್ಸೋಕೆ ಅಂತಾನೆ ಅಲ್ಲಿಗೆ ಬಂದಿರೋದು. ತನ್ನ ಹೆಂಡತಿ ಮೇಲೆ ಕಣ್ಣು ಹಾಕಿದ ನವದೀಪ್ ಮಗನ್ ಸುಮ್ಮನೆ ಬಿಡ್ತಾನೆ ರಾಮಾಚಾರಿ? ಯಾವ ರೀತಿ ತಕ್ಕ ಪಾಠ ಕಲಿಸ್ತಾನೆ ತಿಳ್ಕೊಬೇಕಾ? ಹಾಗಿದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.